ಅಲ್ರಿ ಶಾಲಿನಿ ಅಕ್ಕ, ನಮ್ಮನೆ ಕಿಟ್ಟ ಹಠ ಮಾಡಿ ನಿಮ್ಮ ಮನೆಗೆ ಹೋದ, ಎಂತ ಮಾಡ್ತಾ ಇದ್ದಾನೆ? ಚೆಲ್ಗಿಲ್ ಮಾಡ್ತಾ ಇದ್ದಾನನ್ರಿ. ಏನಾರು ಚೆಲ್ ಮಾಡಿದ್ರೆ ನಾವೇನು ಹೇಳಲ್ಲ, ಸಮ ಹಿಡ್ಕೊ ಜೊಪ್ಪಿ ಅವನಿಗೆ ನಾಲ್ಕು. ಅಯ್ಯೋ ಪುಣ್ಯದ ಕಿತ್ತಿ, ಹಂಗ ನಾನೇನು ಮಕ್ಳನ್ನ ಸಾಕ್ಲ ಬೆಳೆಸ್ಲ ದೊಡ್ಡನೆ ಮಾಡ್ಲೇನೆ? ನಮ್ಮನೆ ಮಗ ಹಂಗಾರೆ ಚೆಲ್ಲೆ ಮಾಡ್ದೆ ಹಂಗೆ ದೊಡ್ಡ ಅದ್ನೇ ಏನಲ್ಲ. ಒಂದು ಮಾಡ್ತೀಯ ಭವ್ಯ? ತೀರಾ ನೀನೊಬ್ಳೆ ಮಗನ್ ಹೆತ್ತಿರೋದು ಮಗನ್ ಸಾಕ್ತಿರೋದು ಅನ್ನಂಗೆ ಆಡ್ತಾ ಇದೀಯ ನೋಡ. ಥೋ ಹಂಗಲ್ರಿ ಶಾಲಿನಿ ಅಕ್ಕ, ನಮ್ಮನೆ ಹುಡುಗ ಒಂಚೂರು ಚೆಲ್ ಜಾಸ್ತಿ ಅಲ್ಲ, ಹಂಗಾಗಿ ಹೇಳ್ದೆ ಅಷ್ಟೇ. ನೀವೇನ್ ಮಕ್ಳು ಸಾಕ್ಲ ಅಂತ ನಾ ಏನ್ ಹೇಳಿದಲ್ಲಪ್ಪ. ಯಾವಾಗ ನೋಡಿದ್ರು ಅಷ್ಟೇ, ಒಂಚೂರು ನಮ್ಮನೆಗೆ ಎಲ್ಲಾರು ಕಳಿಸೆ ಅಂದ್ರೂ ಹಂಗೆ, ಇಲ್ಲ ಚೆಲ್ ಮಾಡ್ತಾನೆ ಕಳ್ಸಲ್ಲ ಎಲ್ಲ ಅನ್ನೋದು. ಹೌದೇ ಶಾಲಿನಿ, ಸರಿ ಹೇಳಿದ್ದಕ್ಕೆ ನಾನು ಬೈತಿರ್ತೀನತ. ಈ ಹುಡುಗಾಟಿಕೆ ವಯಸ್ಸಲ್ಲಿ ಹುಡುಗಾಟಿಕೆ ಮಾಡಿದೆ ಮತ್ತಿನ್ನೇ ಅಂತ ಬಲ್ಲಾದಾರ್ ಮಾಡಕ್ಕಾಗ್ತದ ಅಂತ ತಿಳುವಳಿಕೆ ಬರೋ ವಯಸ್ಸಲ್ಲಿ ಬರ್ತದೆ ಅಂದ್ರೆ ಇಲ್ಲಪ್ಪ ಇದೇನೋ ಶಿಸ್ತು ಕೊಲ್ಸೋದಂತೆ. ಅಯ್ಯೋ ಅಯ್ಯೋ ನಂಗಂತೂ ಸಿಟ್ಟೇ ಬರ್ತದ ಕಣೆ ಒಂದೊಂದ್ಸಲ. ನೀನೇ ಹೇಳ, ಅದಕ್ಕೆ ಸರಿ ಮಾಡಿ ಹೇಳ. ಹ್ಞೂನ್ರಿ ಶಾರದಕ್ಕ, ಯಾವಾಗ ನೋಡಿದ್ರು ಚೆಲ್ ಮಾಡ್ತಾನೆ ಚೆಲ್ ಮಾಡ್ತಾನೆ ಅನ್ನೋದು. ಮಕ್ಳು ಚೆಲ್ ಮಾಡೋ ವಯಸ್ಸಲ್ಲಿ ಚೆಲ್ ಮಾಡಿದ್ರೇನೆ ಚಂದ. ಸುಮ್ಮನಿದ್ರೆ ನಮಗೆ ಅನ್ಸ್ತದೆ ಈ ಮಗು ಎಂತಕ್ಕೆ ಹಿಂಗಾಡ್ತಾ ಇದೆ, ಸುಮ್ಮನೆ ಇರ್ತದೊಳೆ ಮುಂಕು ಬಡ್ದಂಗೆ ಅಂತ. ಆಮೇಲೆ ಎಂತ ಅಂದೇಳು ಭವ್ಯ, ಏನಾದ್ರು ತಲೆ ಆಟ ಮಾಡಿದ್ರೆ ಸರಿ ನಾಲ್ಕಿಡ್ಕು ಜೊಪ್ಪಿ ಅಂತೀಯಲ್ಲ, ಅವನೇನು ಮನ್ಸನೇ ಇಲ್ಲ ಕ್ವಾಣನೇ? ಈಗ ಕ್ವಾಣಕ್ಕೂ ಎಲ್ಲ ಹೊಡೆಯಂಗಿಲ್ಲ ಬಿಡು, ಅದು ಬೇರೆ ವಿಷಯ. ಅಲ್ಲ ಅವನಿಗೆ ಅಂತ ಜಬ್ಬಕ್ಕೆ ನೀ ತಾಯಿ ಆದಳು ಇದೇ ಹೇಳದ? ಅವನ ಎದ್ರಿಗೆ ಹಿಂಗೆ ಹೇಳ್ದೆ ಅನ್ಕ ಅವನು ಎಂತ ಗಾನ ಮಾಡ್ತಾನೆ ಹೇಳ? ಹಂಗಾರೆ ನನ್ನ ಅಮ್ಮನೇ ನಂಗೆ ಬೇರೆಯವ್ರ ಎದ್ರಿಗೆ ಹೊಡೀರಿ ಅಂತ ಅದಾರಲ್ಲ, ಹಂಗಾರೆ ನಂಗೆ ಎಷ್ಟು ನೋವು ಆಗ್ಬರ್ತದೆ ಅಂತ ನಮ್ಮ ಅಮ್ಮ ಯಾಕೆ ಯೋಚನೆ ಮಾಡ್ತಿಲ್ಲ ಅಂತ ಅವ್ನು ಜ್ಞಾನ ಮಾಡಲ್ಲನೆ? ನೀನು ಭಾರಿ ತಿಳುವಳಿಕೆ ಅನ್ಕೊಂಡೆ, ಆದ್ರೆ ಮಗನ್ ಸಾಕ ಇದ್ರಲ್ಲಿ ಮಾತ್ರ ಬೇರೆದ್ರಲ್ಲೆಲ್ಲ ಹೇಳ್ತೀಯ ಕಲಿಬೇಕು ತಿಳ್ಕೊಬೇಕು ಅಂತ. ಇದ್ಯಾಕೆ ಗೊತ್ತಾಗಲ್ಲ? ಯಾವತ್ತೂ ನಮ್ಮ ಮಕ್ಳನ್ನ ಬೇರೆ ವ್ಯಾಪಾರ ಬೇರೆ ಎದ್ರಿಗೆ ಬಿಟ್ಕೊಡ್ಬಾರ್ದು. ತಪ್ಪು ಮಾಡ್ದಾಗ ತಪ್ಪು ತಪ್ಪು ಅಂತ ಹೇಳ್ಬೇಕು. ತೀರಾ ಈಗ ಕೆಲವೊಂದೊಂದು ತಾಯಿ ದಿಕ್ಲಿರ್ತಾರೆ, ತನ್ನ ಮಕ್ಳು ಮಾಡಿದ್ದೆಲ್ಲ ಚಂದ, ಬೇರೆ ಯಾರು ಬೇಡ. ಆ ಮಂಗಳ ಸಾಕಿದ್ದೆ ಹಂಗಾದ್ರು ಮಗಳನ್ನ, ತನ್ನ ಮಗಳು ಮಾಡಿದ್ದೇ ಚಂದ ಅನ್ಕೊಂಡ್ ಸಾಕಿ ಈಗ ಮಾಡ್ಕೊ ಕೂತದಲ್ಲ ಮನೆ ಅಂತ್ರ ಹಂಗಾತದೆ. ತಪ್ಪನ್ ತಪ್ಪಂತ ಹೇಳ್ಬೇಕು, ಅದು ಬೇರೆ ಎದ್ರಿಗೆ ಹೇಳ್ಬಾರ್ದ. ಈಗ ನೀನೇ ಅನ್ಕ, ನಾಲ್ಕು ಜನ ಇರ್ತಾರೆ, ನೀ ಏನೋ ತಪ್ಪು ಮಾಡಿದೆ, ಮಹೇಶ ಬಂದ ನಾಲ್ಕು ಜನದ ಎದ್ರಿಗೂ ನಿಂಗೆ ಬಾಯಿಗೆ ಬಂದಂಗೆ ಬೈದ ಹೊಡೆದ ಹೋದ್ರೆ ನಿಂಗೆ ಹೆಂಗೆ ಅನ್ಸ್ತದೆ? ಹೆಂಗೆ ಅನ್ಸ್ತದೆ ಹೇಳ? ನೋವಾತದಲ್ಲನ, ಬೇಜಾರಾತದಲ್ಲನ? ಹಾಗೆ ಮಕ್ಕಳು. ಅದೇ ಮಹೇಶ ನೀನು ಮನೆಗೆ ಬರೋಕೋ ಯಾರು ಎಲ್ಲರೂ ಯಾರು ಇಲ್ದಿದ್ದಾಗ ನಿಧಾನಕ್ಕೆ ಕರ್ಕೊ ಹೋಗಿ, ಅಲ್ಲ ಭವ್ಯ ಹಂಗಲ್ಲ ಹಿಂಗೆ ನೀ ಮಾಡಿದ ತಪ್ಪು ಅಂತ ತಿಳುವಳಿಕೆ ಮಾತು ಹೇಳಿದ್ರೆ ನಿನ್ನ ತಲೆಯಲ್ಲಿ ಅದು ಇರ್ತದೆ. ಹಾಗೆ ಮಕ್ಕಳಿಗೂ, ದೊಡ್ಡರಿಗಾಗಕ್ಕೂ ಒಂದು ಮಕ್ಕಳಿಗೊಂದು ಅಂತ ಅಲ್ಲ, ಮಕ್ಕಳಿಗೂ ಹಾಗೆ ತಪ್ಪು ಮಾಡಿದಾಗ, ಚೆಲ್ ಮಾಡಿದಾಗ, ಹಠ ಮಾಡಿದಾಗ ಅವಕ್ಕೂ ಹೊಡಿಬೇಕು, ಬೈಬೇಕು, ತಿದ್ದಿ ಬುದ್ಧಿ ಹೇಳ್ಬೇಕು ಅಪ್ಪ ಅವ್ವ ಆದವರು. ಹಂಗಂತ ಎಲ್ಲರ ಎದುರಿಗೂ ಮಾಡೋದಲ್ಲ. ಅವಕ್ಕೆ ಅನಿಸ್ತದೆ, ಅಯ್ಯೋ ಹಂಗಾರೆ ನಮ್ಮನ್ನ ನಮ್ಮ ಅಪ್ಪ ಅವ್ವ ಪ್ರೀತಿಸೋದೇ ಇಲ್ಲನ, ಎಂತಕ್ಕೆ ಹಿಂಗೆ ಮಾಡ್ತಾರೆ ಅನಿಸ್ತದೆ.
ಸಾಲಿನೇ, ಮಾತಂದ್ರೆ ಮಾತು ಕಣೆ, ಭಾರೀ ಘನ ಮಾತಾಡ್ದೆ ಮಾತ್ರ, ಖುಷಿ ಆತು. ಹ್ಞೂನ್ರಿ ಶಾಲಿನಿ ಅಕ್ಕ, ನಾನು ತಿತ್ಕೊಳೋದು ಭಾರಿ ಅದೇ. ಹಂಗಂತ ಮಗ ಮಾಡಿದೆಲ್ಲ ಚಂದ ಅಂತ ಇರ್ಬೇಡ, ಹಂಗೆ ಮಾಡಿ ಇಲ್ಲ ನೋಡಲ್ಲ ಆ ಮಂಗ್ಳನ್ ಮಗ್ಳನ್ ಮಾಡಿ ಕಲ್ಸೋದಲ್ಲ. ಓಯ್ ಬೇರೆ ಎದ್ರಿಗೆ ಹೊಗ್ಳು ಕೊಡೋದು. ಆಮೇಲೆ ಇನ್ನೊಂದು ಅಷ್ಟೇ, ನಾವು ಮಕ್ಕಳು ಮಾಡೋ ಕೆಲಸ ಬೇರೆಯವರಿಂದ ಗೊತ್ತಾಗಬೇಕೇ ಹೊರತು ನಾವೇ ಊರು ತುಂಬ ಹೇಳ್ಕೊಂಡು ಸಾಗೋದಲ್ಲ. ಹಾಂ ಹೌದು, ಅವು ಬುದ್ಧಿ ಅವೆಲ್ಲಿ ಬಿಡ್ತಾವೆ ಹೇಳಿ. ಮದುವೆ ಮನೆಗೆ ಎಲ್ಲ ಬಂದಿದ್ವಲ್ಲ, ಅತ್ತೆ ಮಾವನ ಜೊತೆ ಗಾನಾಗ ಬಂದಿತ್ತಲ್ಲ ಸೀರೆ ಗೀರೆ ಉಟ್ಕೊಂಡ. ಅಲ್ಲಿದ್ರೆ ಘನಾಗೆ ಇರ್ತದೆ ಏನೋ, ಇಲ್ಲಿ ತಾಯಿ ಜೊತೆ ಇದ್ರೆ ಮಾ ಒಂಥರ ಆಗದ ಆ ಹುಡುಗಿನೇ ಏನೋ. ಅದು ಯಾವ ದೇವ್ರ ಬುದ್ಧಿ ಕೊಟ್ಟಿದ್ದ ಏನೋ ನೋಡ್ರಿ ಶಾರದಕ್ಕ, ಬಂದು ಮಾಡಿ ಮಾತಾಡ್ಸ್ಕೊಂಡು ನಮ್ಮ ಬೆಳ್ಳಿನೇ ಹೇಳ್ತಿತ್ತು, ಅದ್ರ ಹತ್ರ ಜೊತೆ ಫೋಟೋ ಎಲ್ಲ ತಕ್ಕೋತಂತಪ್ಪ. ಹಾಂ, ನನ್ನ ಹತ್ರನೂ ಅಷ್ಟೇ ಅಪ್ಪ, ಕೈ ಹಿಡ್ಕೊಂಡೇ ಮಾತಾಡ್ತು. ಅಲ್ಲ ಎಂತ ಮಾಡ್ತಾ ಇದ್ದಾರೆ ಬೆಳ್ಳಿ ಚರಣ ಎಲ್ಲ? ನಮ್ಮನೆ ಕಿಟ್ಟುಗೊಂದು ಗೇರ್ ಹಣ್ಣಿನ ತಿನ್ನ ಭೋಗ ಕಣೆ, ಅವೇ ನೀನು ಹೊಣ್ಣಾಗ್ಲ ಅಂತ ಅಂದೆ. ನಮ್ಮನೆ ಮರದಲ್ಲಿ ಇನ್ನೂ ಘನ ಹೊಣ್ಣಾಗ್ಲ, ಹಂಗಾರೆ ಶಾಲಿನಿ ಅತ್ತೆ ಮನೆಗೆ ಹೋಗ್ತೀನಿ, ಅಲ್ಲಿ ಘನ ಹೊಣ್ಣಾಗ್ಯವೆ ಅಂದ. ಅಲ್ಲಿ ಹೋಗ್ತಿದ್ದ ಅಷ್ಟೊತ್ತಿಗೆ ಚರಣೆ ಬಾರ ಕಿಟ್ಟ ಅನ್ನ, ಹಂಗೆ ಅವನಿಗೂ ಖುಷಿ ಆಯ್ತು, ಹೋದ. ಎಂತ ಮಾಡ್ತಾ ಇದ್ದಾರೆ ಎಲ್ಲ? ಎಲ್ಲ ಅದೆಂಥದ್ದು ಈಗ ಕೇರಂ ಬೋರ್ಡ್ ತಂದಿಟ್ಟನ, ಅದು ಆಡೋದು, ಒಂದು ಜಾತಿ ಆಡೋದು. ರಾತ್ರಿ ಹನ್ನೆರಡುವರೆ ಒಂದು ಗಂಟೆ ತನಕ ಆಡ್ಯಾರೆ. ನಾ ಸಾಮ ಬೈದ್ ಮಲಗಿಸಿದ್ದು. ಪುಟಕನು ಬಂದದ, ಈ ನಮ್ಮನೇಲಿ ಇವರು ಕುತ್ಕೋತಾರೆ, ನಾಲ್ಕು ಜನ ಸೇರ್ಕೊಂಡು ಆಡೋದು. ಅವ್ವವ್ವೆ ಪಾರ್ಟಿ ಇದು ಎಂತ ಪಾರ್ಟಿ ಕಟ್ಕೊಳೋದು. ಪುಟಕ ನಮ್ಮನೇಲಿ ಇವರು ಒಂದು ಪಾರ್ಟಿ ಅಂತೆ, ಬೆಳ್ಳಿ ಚರಣ ಒಂದು ಪಾರ್ಟಿ ಅಂತೆ. ಆಡೋದು ನಗೋದು ಅಲ್ಲಲ್ಲೇ ಮುರ್ಕೊಳೋದು ಜಗಳ ಮಾಡೋದು ಮಾಡ್ತಿರ್ತವೆ. ಅದೇ ಅವನ ಕಿಟನು ಹಾಕೊಂಡು ಆಡ್ತಿದ್ವು. ಈಗ ಅತ್ಲಾಗ ಹೋಗಿರ್ಬೇಕು, ಲಕ್ಷ್ಮಕ್ಕರ ಮನೆಗೆ ಹೋಗಿ ಬರ್ತೀವಿ, ಹೋಗಲೇ ಇಲ್ಲ ಅಂತಿದ್ರು. ಈಗ ಅಲ್ಲಿಗೆ ಹೋಗ್ಯದೆ ಏನೋ, ಮತ್ತೆ ಪುಟಕ ಬಂದ ಎರಡು ದಿನ ಆಗಿತ್ತಾ, ಹಾಗಾಗಿ ಅಲ್ಲಿಗೆ ಹೋಗ್ಯಾರೆ ಏನೋ. ಈಗ ನಾ ಬತ್ತಾ ಆಡ್ತಿದ್ರು ಹೋಗಿ ಬರ್ತೀವಲ್ಲಿ, ಅಮ್ಮನ ಮನೆಗೆ ಹೋಗ್ಬೇಕು ಅಂತ ಬೆಳ್ಳಿ, ಹಂಗಾಗಿ ಈಗ ಹೋಗಿರ್ಬೇಕು. ಓ, ಕಿಟ್ಟನು ಕರ್ಕೊ ಹೋಗ್ಯಾರೆ ಏನೋ ಹಂಗಾರೆ. ಬಾಯಾಗಿನ ಮಾತು ಬಾಯಲ್ಲೇ ಅದು, ಇದು ಮತ್ತೆ ಹೇಳೋದು ನೋಡ. ಅವ್ರೇನ ಮನ್ಸರು ಕಂಡಿಲ್ದಾರನೆ, ಕಿಟ್ಟಗೇನ ಮನೆ ಹೊಸ್ತಾನೆ, ಹೋ ಬರ್ಲಿ ಬಿಡ. ಹಾ ಹೋ ಬರ್ಲಿ, ನಾ ಹೇಳಿದಷ್ಟೇನಲ್ಲ ಅವನು ಕರ್ಕೊ ಹೋಗ್ಯಾರೇನೋ ಅಂತ. ಅಲ್ಲ ನೋಡ, ನಾ ಮಾತಾಡೋ ಪುರಾಣದಲ್ಲಿ ಎಂತ ಹೇಳಕ್ಕೆ ಬಂದಿದ್ದೆ ಅಂತಾನೆ ಮರ್ತ್ಕೊಂಡಿನಿ, ಬೇರೆ ಎಲ್ಲ ಭಾಷಣ ಬಿಗಿತಾ ಇದ್ದೀನಿ. ಹ್ಞೂ ಇದು ಅಶ್ವಿನಿನ ಅದ್ರ ಗಂಡನ ಊಟಕ್ಕೆ ಅತ್ಲ ಕರ್ದು ಕಳ್ಸೋಣ ಅಂತ ಜ್ಞಾನ ಮಾಡಿದ ಕಣೆ. ನಾನು ಲಕ್ಷ್ಮಕ್ಕ ಅದೇ ಮಾತಾಡಿದ್ವಿ. ಮತ್ತು ಲಕ್ಷ್ಮಕ್ಕ ಅದೇ ಅಂದ್ರೆ ನಂಗೆ ಫೋನ್ ಗೀನ್ ಸಿಗಲ್ಲ ಕಣ್ರಿ, ನೀವೊಂಚೂರು ಭವ್ಯಗೂ ಹೇಳಿ ಅಂದ್ರೆ ಹಂಗಾಗಿ ಹೇಳೋದ್ಕ ಹೇಳೋಣ ಅಂತ ಬಂದಿದ್ದ. ನಾನು ನೋಡೋದು ಇದು ಮಾತಾಡ್ತಾ ಎಂತ ಹೇಳಕ್ಕೆ ಬಂದಿನ ಅದೇ ಬಿಟ್ಟೀನಿ. ಹ್ಞೂ ರೀ ಶಾಲಿನಿ ಅಕ್ಕ, ಎಂತ ಅಂದ್ರೆ ನಾನು ಅದೇ ಹೇಳ್ಬೇಕು ಅನ್ಕೊಂಡಿದ್ದೆ. ಪದ್ಮಕ್ಕ ನಿನ್ನೆ ಕತ್ಲಿಗೆ ನಂಗೆ ಫೋನ್ ಮಾಡಿದ್ರು. ಹ್ಞೂ ಅಶ್ವಿನಿ ಅಶ್ವಿನಿ ಗಂಡ ಏನೋ ಅಲ್ಲೇ ಊಟ ಮಾಡ್ಕೊಂಡು ವಾಕಿಂಗ್ ಹೋಗಿದ್ರಂತೆ, ಅವಾಗ ಫೋನ್ ಮಾಡಿದ್ರಾ. ಹಾರ ನಾದ್ನಿ ಅಶ್ವಿನಿ ನಾದ್ನಿ ಏನೋ ಭವ್ಯ ಆಂಟಿ ಮನೆಗೆ ಹೋಗಿ ಬರೋಣ ಭವ್ಯ ಆಂಟಿ ಮನೆಗೆ ಹೋಗಿ ಬರೋಣ ಅನ್ನೋದಂತೆ. ನಾ ಬಲ್ಗಡೆ ಹೋಗಿದ್ನಾ, ಪರಿಚಯ ಆಗ್ಯದ. ಹಂಗ ಕಣೆ, ಯಾವಾಗ ಬರ್ತಾರೋ ಏನೋ, ಮತ್ತೆ ಗಡಿ ಬಿಡಿಲ್ ಬಂದರೆ ನಿಂಗೂ ಒಂಥರ ತರ್ಮುರು ಆಗ್ತದೆ, ಅದಕ್ಕೆ ಹೇಳ್ದೆ. ಮತ್ತು ಅವ್ರು ಇಲ್ಲೇ ಇರ್ತಾರ, ಎದ್ರಿಗೆ ಫೋನ್ ಮಾಡೋಕೆ ಒಂಥರ ಆತ, ಈಗ ಇಲ್ಲೇ ವಾಕಿಂಗ್ ಹೋಗ್ಯಾರ, ಹಂಗಾಗಿ ಮಾಡಿದೆ ಕಣೆ ಅಂತ ಅಂದ್ರೆ, ಹ್ಞೂ ರೀ ಸರಿ ಹಂಗಾರೆ ಕಳಿಸಿ ಅಂದೆ. ನಾನು ಅದೇ ಅಮ್ಮನ ಹತ್ರ ಅಂದೆ, ಅಮ್ಮ ಹಂಗಾರೆ ಹೆಂಗು ಮದ್ಮಕ್ಳು ಬರ್ತಾರ, ಕರ್ತ್ಕೊಂಡ್ಸೋದತ್ಲಾಗೆ ಮುಗ್ದೆ ಹೋತದ ಮರೈತಿ, ಅಮ್ಮ ಒಂದು ಊಟ ಹಾಕಿ ಬಿಡೋಣ ಅಂತ ಅಂದ್ರೆ, ನಾನು ನಿಮ್ಮೆಲ್ರ ಮನೆಗೆ ಫೋನ್ ಮಾಡೋಣ ಅಂತ ಜ್ಞಾನ ಮಾಡಿದ್ದೆ. ಓ ಹೌದಾ, ಹಂಗಾರೆ ಸರಿ, ಯಾವಾಗ ಬರ್ತಾರೆ ಏನು ಕೇಳ್ಕೊಂಡ ಎಲ್ಲ ಇದು ಮಾಡ್ಕೊಂಡ್ರೆ ಆಯ್ತು. ಹ್ಞೂ ಸರಿ ಭವ್ಯ, ಅದಕ್ಕೊಂಚೂರು ಕುಡಿಯಕ್ಕೆ ತಂದ್ಕೊಡೆ. ಹೌದ್ರಿ ಶಾಲಿನಿ ಅಕ್ಕ, ಅಮ್ಮನ ಹತ್ರ ಮಾತಾಡ್ತೀರಿ, ಒಂದು ಲೋಟ ಕಾಫಿ ಕಾಯಿಸ್ಕೊ ಬರ್ತೀನಿ. ಅಲ್ಲ ನಾ ಬೇಡ ಅಂದ್ರೆ ನೀ ಕೊಟ್ಟೆ ಕೊಡ್ತೀಯಾ? ಕಾಫಿ ಬೇಡ, ಈ ಸೆಕೆ ಹೊತ್ತಲ್ಲಿ ಕಾಫಿ ಬೇಡ, ಬೇರೆ ಅಂಥದ್ದಾರು ಜ್ಯೂಸು ಗೀಸು ಇದ್ರೆ ಕೊಡು. ಮತ್ತೆ ಅಂತ ಮಾಡೋದು, ನೀ ಕೊಟ್ಟೆ ಕೊಡ್ತೀಯ, ನಾ ಕೇಳೋದು ಅಂತ ತಪ್ಪೆ ಅಂತ. ಹ್ಞೂ ರೀ, ಜ್ಯೂಸ್ ಅದೇ ಜ್ಯೂಸೇ ಕೊಡ್ತೀನಿ.